ಇಲ್ಲಿವರೆಗೂ ದರ್ಶನ್ ಗ್ಯಾಂಗ್ ಮೇಲೆ ಹಲ್ಲೆ, ಕೊಲೆ, ಬೆದರಿಕೆ, ಆಮಿಷ, ಸಾಕ್ಷಿನಾಶ, ಕಿಡ್ನ್ಯಾಪ್ ಹೀಗೆ ಸಾಲು ಸಾಲು ಕೇಸ್ಗಳಿದ್ವು. ಈಗ ಪೊಲೀಸರು ದರೋಡೆ, ಸುಲಿಗೆ, ಗಲಭೆ ಕೇಸ್ಗಳನ್ನು ಕೂಡ ಹಾಕಿದ್ದಾರೆ. ದರ್ಶನ್ ಗ್ಯಾಂಗ್ ಮೇಲೆ ಸುಮ್ ಸುಮ್ಮನೆ ಹೊಸ ಸೆಕ್ಷನ್ಗಳನ್ನು ಹಾಕಿಲ್ಲ, ಸಾಕ್ಷಿಗಳನ್ನು ಕೂಡ ಕೋರ್ಟ್ಗೆ ಕೊಟ್ಟಿದ್ದಾರೆ. ಹಾಗಾಗಿನೇ ಮತ್ತೆ ದರ್ಶನ್ ಜೊತೆಗೆ ನಾಲ್ವರನ್ನ ಕೋರ್ಟ್ ಕಸ್ಟಡಿಗೆ ಕೋರ್ಟ್ ಪೊಲೀಸರ ಕಸ್ಟಡಿಗೆ ನೀಡಿರುವಂಥದ್ದು. ಪವಿತ್ರ ಗೌಡ ಸೇರಿದಂತೆಯೇ ಹತ್ತು ಜನರನ್ನ ಜೈಲಿಗೆ ಕಳಿಸಿದೆ ನ್ಯಾಯಾಲಯ. ಹಾಗಾದ್ರೆ ಇವತ್ತು ಡಿ ಗ್ಯಾಂಗ್ ಕೇಸ್ನಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆನ ವರದಿಯನ್ನು ನಿಮಗೆ ತೋರಿಸ್ತೀನಿ.
ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ನಟ ದರ್ಶನ್ ಮತ್ತೆ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಮೂರನೇ ಬಾರಿಗೆ ದರ್ಶನ್ ಕಸ್ಟಡಿಗೆ ಕೊಡಲಾಗಿದೆ. ಕೋರ್ಟ್ ಮುಂದೆ ಹಾಜರುಪಡಿಸಿದ್ದು ದರ್ಶನ್ ಸೇರಿ ನಾಲ್ಕು ಮಂದಿಯನ್ನ ಎರಡು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ, ತನಿಖೆಗೆ ಸಹಕರಿಸುತ್ತಿಲ್ಲವೆಂಬ ಕಾರಣಕ್ಕೆ. ದರ್ಶನ್, ಧನ್ರಾಜ್, ವಿನಯ್ ಹಾಗೂ ಪ್ರದೋಷ್ನನ್ನು ಎರಡು ದಿನಗಳ ಕಾಲ ಕಸ್ಟಡಿಗೆ ನೀಡಲಾಗಿದೆ. ಇನ್ನು ಪ್ರಕರಣದ ಮೊದಲನೇ ಆರೋಪಿ ಪವಿತ್ರ ಗೌಡ, ಪವನ್, ರಾಘವೇಂದ್ರ, ನಂದೀಶ್, ಜಗದೀಶ್, ಅನುಕುಮಾರ್, ನಾಗರಾಜ್, ಲಕ್ಷ್ಮಣ್, ದೀಪಕ್ ಹಾಗೂ ಕೇಶವಮೂರ್ತಿಯನ್ನ ಜೈಲಿಗೆ ಕಳಿಸಲಾಗಿದೆ. ಇನ್ನು ಪ್ರಕರಣದಲ್ಲಿ ಉಳಿದ ಮೂವರು ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ನಿಖಿಲ್, ರವಿ ಹಾಗೂ ಕಾರ್ತಿಕ್ ಈಗಾಗಲೇ ಜೈಲಲ್ಲಿದ್ದಾರೆ. ಕೋರ್ಟ್ ಕಲಾಪಕ್ಕೆ ದರ್ಶನ್, ಪವಿತ್ರ ಗೌಡ ಸೇರಿ ಎಲ್ಲರನ್ನೂ ಕೆಎಸ್ಆರ್ಪಿ ವಾಹನದಲ್ಲೇ ಕರೆತರಲಾಯಿತು. ಜಡ್ಜ್ ಮುಂದೆ ತಲೆಬಗ್ಗಿಸಿ ನಿಂತಿದ್ರು ಎಲ್ಲಾ ಆರೋಪಿಗಳು. ವೈದ್ಯಕೀಯ ಪರೀಕ್ಷೆ ಮಾಡಿಸಿದ್ದಾರಾ? ಕಸ್ಟಡಿಯಲ್ಲಿ ಏನಾದರೂ ತೊಂದರೆ ಕೊಟ್ರ? ಪೊಲೀಸರೇನು ತೊಂದರೆ ಕೊಟ್ಟಿಲ್ಲ. ಆರೋಪಿಗಳು ಮತ್ತೆ ವಶಕ್ಕೆ ನೀಡುವ ಮನವಿಗೆ ದರ್ಶನ್ ಪರ ವಕೀಲರು ಆಕ್ಷೇಪ ಎತ್ತಿದ್ರು. ರಿಮಾಂಡ್ ಅಪ್ಲಿಕೇಶನ್ ಕೊಟ್ಟಿಲ್ಲ ಎಂದ್ರು. ಕೂಡಲೇ ದರ್ಶನ್ ಕಸ್ಟಡಿಗೆ ಕೇಳಿ ರಿಮಾಂಡ್ ಅಪ್ಲಿಕೇಶನ್ ಸಲ್ಲಿಸಲಾಯಿತು. ಕಸ್ಟಡಿ ಕೋರಿದವರ ಬಗ್ಗೆ ಮಾತ್ರ ವಾದ ಮಾಡಿ.
ಆರೋಪಿಗಳ ಕೂಲಂಕುಷ ವಿಚಾರಣೆ ಮಾಡಬೇಕಾಗಿದೆ. ಆರೋಪಿಗಳ ಗರಿಷ್ಠ ಕಸ್ಟಡಿ ಅವಧಿ ಮುಗಿದಿಲ್ಲ. ಪ್ರಕರಣದಲ್ಲಿ ಮೃತನ ಮೊಬೈಲ್ ಮಹತ್ತರ ಸಾಕ್ಷಿಯಾಗಿದೆ. ಆರೋಪಿಗಳು ಹೇಳಿದ ಜಾಗವನ್ನ ಶೋಧ ಮಾಡಲಾಗಿದೆ. ಮೃತನ ಮೊಬೈಲ್ ಪತ್ತೆಯಾಗಿಲ್ಲ. ಆರೋಪಿಗಳು ಪುನಃ ಕಸ್ಟಡಿಗೆ ಬೇಕೇ ಬೇಕು.
ಆಗ ರಿಮಾಂಡ್ ಅಪ್ಲಿಕೇಶನ್ ನೀಡಲು ಪೊಲೀಸರಿಗೆ ನಿರ್ದೇಶನ ನೀಡಲು ಜಡ್ಜ್ಗೆ ಮನವಿ ಮಾಡಲಾಯಿತು.
ಈಗಾಗಲೇ ದರ್ಶನ್ ಹೇಳಿಕೆ ದಾಖಲಾಗಿದೆ. ಎಲ್ಲ ರಿಕವರಿಯಾಗಿದೆ. ಕಸ್ಟಡಿ ಅಗತ್ಯವಿಲ್ಲ.
ಆರು ಆರೋಪಿಗಳನ್ನಾದರೂ ನಾಲ್ಕು ದಿನ ಕಸ್ಟಡಿಗೆ ನೀಡಬೇಕು. ದರ್ಶನ್ ಸೇರಿದಂತೆ ಆರು ಆರೋಪಿಗಳನ್ನು ಕಸ್ಟಡಿಗೆ ನೀಡಿ. ಆರೋಪಿಗಳ ಸ್ಯಾಂಪಲ್ ಎಫ್ಎಸ್ಎಲ್ಗೆ ಕಳಿಸಲಾಗಿದೆ. ಎಫ್ಎಸ್ಎಲ್ ವರದಿ ಬರಬೇಕು. ಕಿಡ್ನಾಪ್ ಆರೋಪಿ ರಾಘವೇಂದ್ರನನ್ನು ಕಸ್ಟಡಿಗೆ ಕೊಡಿ.
ಎಸ್ಪಿಪಿ ಮನವಿ ಪುರಸ್ಕರಿಸಿದ ಜಡ್ಜ್ ಕಸ್ಟಡಿಗೆ ಕೊಟ್ಟರು. ಎರಡು ದಿನಗಳ ಕಸ್ಟಡಿ ಮುಗಿದ ಬಳಿಕ ಜಾಮೀನು ಅರ್ಜಿ ಹಾಕಲು ವಕೀಲರು ನಿರ್ಧರಿಸಿದ್ದಾರೆ.
ಅವರು ಕೇಳಿದ್ದು ನಾಲ್ಕು ದಿನ ನಾಲ್ಕು ದಿನ ತಮ್ಮ ಪೊಲೀಸ್ ಅಭಿರಕ್ಷೆಗೆ ಕೇಳಿದ್ರು. ನ್ಯಾಯಾಲಯ ವಾದ ಪ್ರತಿವಾದಗಳನ್ನು ಆಲಿಸಿ ಎರಡು ದಿನಗಳ ಕಾಲ ಈ ನಾಲ್ಕು ಜನ ಆರೋಪಿತರನ್ನ, ಅಂದ್ರೆ ಆರೋಪಿ ಎರಡು, ಒಂಬತ್ತು, ಹತ್ತು, ಹದಿನಾಲ್ಕು ಆರೋಪಿಗಳಿಗೆ ಎರಡು ದಿನಗಳ ಕಾಲ ಪೊಲೀಸ್ ಅಭಿರಕ್ಷೆಗೆ ನೀಡಿರ್ತಾರೆ.
ಸರ್, ಈಗ ಜೆಸಿಗೆ
ನೋಡಿ, ಈ ನಾಲ್ಕು ಆರೋಪಿಗಳನ್ನ ಹೊರತುಪಡಿಸಿ ಎಲ್ಲ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿರ್ತಾರೆ. ಪೊಲೀಸ್ ಅಭಿರಕ್ಷೆ ಮುಗಿದ ನಂತರ ಅಂತಿಮ ರಿಮ್ಯಾಂಡ್ ಅರ್ಜಿಯನ್ನ ಪರಿಶೀಲಿಸಿ ಜಾಮೀನು ಅರ್ಜಿಯನ್ನ ಸತ್ರ ನ್ಯಾಯಾಲಯದಲ್ಲಿ ಸಲ್ಲಿಸತಕ್ಕದ್ದು.
Darshan gang ಕಸ್ಟಡಿಗೆ ಪಡೆಯಲು ಕಾರಣ ಹತ್ತು. ದರ್ಶನ್ ಗ್ಯಾಂಗ್ ಅನ್ನ ಮೂರನೇ ಸಲ ಕಸ್ಟಡಿಗೆ ಪಡೆಯಲು ಪೊಲೀಸರು ಕೋರ್ಟ್ಗೆ ಒಟ್ಟು ಹತ್ತು ಪ್ರಮುಖ ಕಾರಣಗಳನ್ನು ಕೊಟ್ಟಿದ್ದಾರೆ. ಕಾರಣ ಒಂದು, ಎ ಟು ದರ್ಶನ್ ತನಿಖೆಗೆ ಸಹಕರಿಸ್ತಿಲ್ಲ, ವಿಚಾರಗಳನ್ನು ಮರೆಮಾಚುತ್ತಿದ್ದಾರೆ, ಹೆಚ್ಚಿನ ತನಿಖೆ ಆಗಬೇಕು. ಕಾರಣ ಎರಡು, ಎ ಟು ದರ್ಶನ್ ಮನೆಯಲ್ಲಿ ಮೂವತ್ತೇಳು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಸಿಕ್ಕಿದ್ದು ಮಾಹಿತಿ ಕೊಡ್ತಿಲ್ಲ. ಕಾರಣ ಮೂರು, ಎ ಟು ಪತ್ನಿಗೆ ಕೊಟ್ಟಿದ್ದ ಮೂರು ಲಕ್ಷ ಹಣನೂ ಜಪ್ತಿಯಾಗಿದ್ದು ತನಿಖೆ ಮಾಡಬೇಕು. ಕಾರಣ ನಾಲ್ಕು, ಎ ಟು ಕೃತ್ಯದ ಬಳಿಕ ಅನೇಕರನ್ನ ಸಂಪರ್ಕಿಸಿದ್ದು ಅವರ ತನಿಖೆ ಆಗಬೇಕು. ಕಾರಣ ಐದು, ಎ ಟೆನ್ ವಿನಯ್ ಮೊಬೈಲ್ನಲ್ಲಿ ಪ್ರಮುಖ ವಿಡಿಯೋ ಸಾಕ್ಷಿ ಇದೆ. ಕಾರಣ ಆರು, ಹಲ್ಲೆ ಕೊಲೆ ಮಾಡಿದವರ ಪತ್ತೆಗೆ ಫೋನ್ ಹುಡುಕಾಟ ಅತಿ ಮುಖ್ಯ, ಹೀಗಾಗಿ ತನಿಖೆ ನಡೆಸಬೇಕು. ಕಾರಣ ಏಳು, ಎ ಫೋರ್ಟೀನ್ ಪ್ರದೋಷ್ ಸಾಕ್ಷ್ಯನಾಶ ಮಾಡಿದ್ದ ಬಗ್ಗೆ ಮಾಹಿತಿ ಕಲೆ ಹಾಕಬೇಕು. ಕಾರಣ ಎಂಟು, A nine Dhanraj electric device ಖರೀದಿಸಿದ್ದ ಬಗ್ಗೆ ತನಿಖೆ ಆಗಬೇಕು. ಕಾರಣ ಒಂಬತ್ತು, ಕೃತ್ಯ ನಡೆದ ಸ್ಥಳದಲ್ಲಿದ್ದ ಕೆಲಸದವರಿಗೂ ಸಾಕ್ಷಿ ಹೇಳದಂತೆ ಬೆದರಿಕೆ ಹಾಕಿ ಹಣದ ಆಮಿಷ ಒಡ್ಡಿದ್ದರ ಬಗ್ಗೆ ತನಿಖೆ ಆಗಬೇಕು. ಕಾರಣ ಹತ್ತು, ದರ್ಶನ್ ವಿನಯ್ ಶವ ಸಾಗಿಸಲು ಕೊಟ್ಟಿದ್ದ ಐದು ಲಕ್ಷ ಪತ್ತೆ ಹಚ್ಚಬೇಕು, ಹೀಗಾಗಿ ಕಸ್ಟಡಿಗೆ ಕೊಡಿ ಅಂತ ಕೇಳಿದ್ರು. ಕೋರ್ಟ್ಗೆ ಹಾಜರುಪಡಿಸೋದಕ್ಕೂ ಮುನ್ನ ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ನಲ್ಲಿ ಪೊಲೀಸರ ಸುದೀರ್ಘ ಸಭೆ ನಡೆಯಿತು. ಈವರೆಗೂ ಆಗಿರೋ ತನಿಖೆ, ಆರೋಪಿಗಳ ಹೇಳಿಕೆ, ಮೆಡಿಕಲ್ ಟೆಸ್ಟ್ ಬಗ್ಗೆ ಕಮಿಷನರ್ ದಯಾನಂದ್ ಪರಿಶೀಲನೆ ಮಾಡಿದ್ರು. ಮೂರು ಗಂಟೆ ಸಭೆ ಮಾಡಿ ಸಾಕ್ಷ್ಯಗಳ ಸಂಗ್ರಹದಲ್ಲಿ ಲೋಪ ಬರದಂತೆ ಸೂಚನೆ ನೀಡಿದ್ರು. ಈ ಮಧ್ಯೆ ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧ ರೇಣುಕಾಸ್ವಾಮಿ ಕಿಡ್ನಾಪ್ ಮತ್ತು ಕೊಲೆ ಜೊತೆಗೆ ಮತ್ತಷ್ಟು ಐಪಿಸಿ ಸೆಕ್ಷನ್ಗಳನ್ನು ಸೇರಿಸಿದ್ದಾರೆ ಪೊಲೀಸರು. ಹೆಚ್ಚುವರಿ ಸೆಕ್ಷನ್ಗಳು ಸೇರ್ಪಡೆಯಾಗಿದೆ. ದರ್ಶನ್ ಪ್ರಕರಣದಲ್ಲಿ ಸೇರಿಸಲಾದ ಸೆಕ್ಷನ್ಗಳ ಬಗ್ಗೆ ಹಾಗೂ ಅದರಲ್ಲಿ ಆಗುವ ಶಿಕ್ಷೆ ಪ್ರಮಾಣ ನೋಡೋದಾದ್ರೆ, ಸೆಕ್ಷನ್ ತ್ರೀ not two ಅಡಿ ಕೊಲೆ, ಸೆಕ್ಷನ್ ಟೂ not one ಅಡಿ ಸಾಕ್ಷ್ಯನಾಶ, ಸೆಕ್ಷನ್ ಒನ್ ಟ್ವೆಂಟಿ ಬಿ ಅಡಿ ಅಪರಾಧಿಕ ಒಳಸಂಚು, ಸೆಕ್ಷನ್ ತ್ರೀ ಸಿಕ್ಸ್ಟಿ ಫೋರ್ ಅಡಿ kidnap, section three fifty five ಅಡಿ ಕ್ರಿಮಿನಲ್ ಬಲಪ್ರಯೋಗ, ಸೆಕ್ಷನ್ ತ್ರೀ ಏಯ್ಟಿ ಫೋರ್ ಅಡಿ ಸುಲಿಗೆ, ಸೆಕ್ಷನ್ ಒನ್ ಫೋರ್ಟಿ ತ್ರೀ ಅಡಿ ಕಾನೂನು ಬಾಹಿರ ಸಭೆ, ಸೆಕ್ಷನ್ ಒನ್ ಫೋರ್ಟಿ ಸೆವೆನ್ ಅಡಿ ಉದ್ದೇಶಿತ ಗಲಭೆ, ಸೆಕ್ಷನ್ ಒನ್ ಫೋರ್ಟಿ ಏಟ್ ಅಡಿ ಮಾರಕಾಸ್ತ್ರ ಬಳಕೆ, section one forty nine R bar W ಅಡಿ ಹತ್ತಕ್ಕಿಂತ ಹೆಚ್ಚು ಜನರ ಸಭೆ, ಮಾರಕಾಸ್ತ್ರ ಬಳಕೆಗಳನ್ನ ಡಿ ಗ್ಯಾಂಗ್ ಮೇಲೆ ಹಾಕಲಾಗಿದೆ. ದರ್ಶನ್ ಗ್ಯಾಂಗ್ಗೆ ಕಠಿಣ ಶಿಕ್ಷೆ ಕೊಡಿಸಲು ಸಿದ್ಧತೆಗಳಾಗಿವೆ. ನಟ ದರ್ಶನ್ ಮತ್ತು ಗ್ಯಾಂಗ್ಗೆ ಡಿಎನ್ಎ ಟೆಸ್ಟ್ ಮಾಡಲಾಗಿದೆ. ಕೊಲೆಯಾದ ಶೆಡ್, ಕಾರಿನಲ್ಲಿ ಸಿಕ್ಕ ವಸ್ತುಗಳನ್ನ ಡಿಎನ್ಎ ಟೆಸ್ಟ್ಗೆ ಕಳಿಸಲಾಗಿದೆ. ದರ್ಶನ್ ತಲೆಯ ನಿಜವಾದ ಕೂದಲು ಹಾಗೂ ದರ್ಶನ್ ಧರಿಸಿದ್ದ ವಿಗ್ ಕೂದಲು ಕೂಡ ಸಂಗ್ರಹ ಮಾಡಲಾಗಿದೆ. ಇದಕ್ಕೆ ದರ್ಶನ್ ಪರ ವಕೀಲರ ತಕರಾರಿದೆ.
ನ್ಯಾಯಾಲಯಕ್ಕೆ ಕೇಸ್ ಡೈರಿ ಅಂತ ಸಲ್ಲಿಸ್ತಾರೆ. ಅಂದ್ರೆ ಅದು ತನಿಖೆಯ ಒಂದು ದಿನಚರಿ. ಅದು ಆರೋಪಿಗಾಗ್ಲಿ ಅಥವಾ ಅವರ ವಕೀಲರಿಗಾಗ್ಲಿ ಅದು ಅದನ್ನ ತೆಗೆದುಕೊಳ್ಳಿಕ್ಕೆ ಕಾನೂನಿನಲ್ಲಿ ಅವಕಾಶ ಇರಲ್ಲ. ಅದು ನ್ಯಾಯಾಲಯಕ್ಕೆ ಮಾತ್ರ ಸಲ್ಲಿಸತಕ್ಕದ್ದು ಕೇಸ್ ಡೈರಿ. ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳ ಪ್ರಕಾರ ಡಿಎನ್ಎ ಪರೀಕ್ಷೆಯನ್ನ ಮಾಡಿಸಲಿಕ್ಕೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದ ಅನುಮತಿಯನ್ನ ಪಡೆದೇ ಮುಂದುವರಿಯತಕ್ಕದ್ದು ಅನ್ನುವ ಒಂದು ಆದೇಶ ಏನು ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದೆ, ಅದರ ಅನುಸಾರ ಮಾಡಬೇಕಾಗ್ತದೆ.
ಮುಂದಿನ ದಿನಗಳಲ್ಲಿ ಏನೆಲ್ಲ ವಿಚಾರಣೆ ಆಗುತ್ತೆ, ದರ್ಶನ್ ಜೈಲಿಗೆ ಹೋಗ್ತಾರಾ, ಚಾರ್ಜ್ ಶೀಟ್ ಸಲ್ಲಿಸೋವರೆಗೂ ಜಾಮೀನು ಅನ್ನೋ ಮಾತೇ ಇಲ್ವಾ ಎಂಬೆಲ್ಲ ಚರ್ಚೆಗಳೂ ನಡೀತಿವೆ. Bureau report, news eighteen.
ಭಾರತದ ಶಿಕ್ಷಣ ವ್ಯವಸ್ಥೆಯಲ್ಲಿ, ಅದರಲ್ಲೂ ಕೂಡ ಮೆಡಿಕಲ್ ಎಜುಕೇಷನ್ ವಿಚಾರದಲ್ಲಿ ನೀಟ್ ಪರೀಕ್ಷೆ ಇದೆಯಲ್ಲ, ಇದು ಬಹಳ ದೊಡ್ಡ ಘನತೆಯನ್ನು ಹೊಂದಿತ್ತು, ಅದಕ್ಕೆ ಆದಂತಹ ಗೌರವ ಇತ್ತು ಮತ್ತು ಅದೊಂದು ದೊಡ್ಡ ಗೇಮ್ ಚೇಂಜರ್ ಅಂತನೂ ಕೂಡ ಅದನ್ನು ರೂಪಿಸಿದಂಥ ಸಂದರ್ಭದಲ್ಲಿ ಹೇಳಿಕೊಳ್ಳಲಾಗಿತ್ತು. ಆದರೆ ಇದೇ ನೀಟ್ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಕಾಸಿಗೆ ಮಾರ್ಕೊಂಡು ದೇಶದ ಮರ್ಯಾದೆಯನ್ನು ಮಣ್ಣು ಪಾಲು ಮಾಡಲಾಗಿದೆ. ಇಡೀ ಹಗರಣವನ್ನು ಸುಪ್ರೀಂ ಕೋರ್ಟ್ ಬಹಳ ಗಂಭೀರವಾಗಿ ತೆಗೆದುಕೊಂಡ ಮೇಲೆ ತನಿಖೆ ಕೂಡ ಗಂಭೀರತೆಯನ್ನು ಪಡೆದುಕೊಂಡಿದೆ. ಈಗ ತನಿಖೆಯಲ್ಲಿ ಹಾಲಿ ಮಾಜಿ ಮಂತ್ರಿಗಳ ಹೆಸರು ಕೂಡ ಒಂದೊಂದಾಗಿ ಹೊರಬರ್ತಾ ಇದೆ.
ದೇಶದಾದ್ಯಂತ ಲಕ್ಷಾಂತರ ವಿದ್ಯಾರ್ಥಿಗಳು ಬೀದಿಗಿಳಿದಿದ್ದಾರೆ. ಒಂದು ವಾರದಿಂದ ನಿರಂತರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ನೀಟ್ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ, ಡೀಲ್ ಆಗಿದೆ. ಜೊತೆಗೆ ಸಾವಿರದ ಐನೂರ ಅರವತ್ಮೂರು ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದು ಈ ವಿವಾದಕ್ಕೆ ಕಾರಣವಾಗಿತ್ತು. ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲೂ ಇದೆ. ಇಷ್ಟು ದಿನ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿಲ್ಲ ಅಂತಿದ್ದ ಸರ್ಕಾರಕ್ಕೆ ಇವತ್ತು ದೊಡ್ಡ ಶಾಕಿಂಗ್ ಸುದ್ದಿ ಸಿಕ್ಕಿದೆ. ಅದುವೇ ಪೇಪರ್ ಲೀಕ್ ಆಗಿದ್ದು ನಿಜ ಅನ್ನೋದು. ನೀಟ್ ಪ್ರಶ್ನೆ ಪತ್ರಿಕೆ ಪರೀಕ್ಷೆಯ ಹಿಂದಿನ ದಿನವೇ ಸಿಕ್ಕಿತ್ತು. ಖಾಕಿ ಮುಂದೆ ತಪ್ಪೊಪ್ಪಿಗೆ ಬರೆದುಕೊಟ್ಟ ಆರೋಪಿ. ಕಳೆದ ತಿಂಗಳು ಅಂದ್ರೆ ಮೇ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೀಟ್ ಪರೀಕ್ಷೆ ನಡೆಯಿತು. ಆದ್ರೆ ಮೇ ನಾಲ್ಕಕ್ಕೆ ಪ್ರಶ್ನೆ ಪತ್ರಿಕೆ ಲಕ್ಷ ಲಕ್ಷ ಹಣಕ್ಕೆ ಬಿಕರಿಯಾಗಿತ್ತು. ಇದಕ್ಕೆ ಸಾಕ್ಷಿ ಬಿಹಾರ ಪೊಲೀಸರು ಬಂಧಿಸಿರುವ ನಾಲ್ಕು ಪ್ರಮುಖ ಆರೋಪಿಗಳು. ಅನುರಾಗ್ ಯಾದವ್ ವಿದ್ಯಾರ್ಥಿ, ನೀಟ್ ಪರೀಕ್ಷೆ ಪತ್ರಿಕೆ ಖರೀದಿ ಮಾಡಿದ್ದ. ಸಿಕಂದರ್ ಯದುವೇಂದು ನೀಟ್ ಹಗರಣದ ಎರಡನೇ ಆರೋಪಿ. ನಿತೀಶ್ ಕುಮಾರ್ ನೀಟ್ ಹಗರಣದ ಮೂರನೇ ಆರೋಪಿ. ಅಮಿತ್ ಆನಂದ್ ನೀಟ್ ಹಗರಣದ ನಾಲ್ಕನೇ ಆರೋಪಿ. ಈ ನಾಲ್ವರಲ್ಲಿ ನೀಟ್ ಪರೀಕ್ಷೆ ಬರೆದಿದ್ದ ವಿದ್ಯಾರ್ಥಿ ಅನುರಾಗ್ ಯಾದವ್ ಪೊಲೀಸರ ಮುಂದೆ C R P C section one sixty one ಅಡಿ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ.
ಪರೀಕ್ಷೆಗೂ ಹಿಂದಿನ ದಿನವೇ ನನಗೆ ನೀಟ್ ಪ್ರಶ್ನೆ ಪತ್ರಿಕೆ ಸಿಕ್ಕಿತ್ತು. ಅವತ್ತು ಇಡೀ ರಾತ್ರಿ ನಾನು ನೀಟ್ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರವನ್ನ ಕಂಠಪಾಠ ಮಾಡಿದೆ. ಮಾರನೇ ದಿನ ಪರೀಕ್ಷೆಗೆ ಹಾಜರಾದಾಗ ನಾನು ಕಂಠಪಾಠ ಮಾಡಿದ ಪ್ರಶ್ನೆಗಳು ಉತ್ತರಗಳೇ ಇತ್ತು. ಹಾಗಾಗಿ ನಾನು ಎಲ್ಲ ಪ್ರಶ್ನೆಗೂ ಉತ್ತರ ಬರೆದೆ. ಆಮೇಲೆ ಪೊಲೀಸರು ನನ್ನನ್ನ ಬಂಧಿಸಿದ್ರು.
ಇದು ಆರೋಪಿ ಅನುರಾಗ್ ಯಾದವ್ ಕೊಟ್ಟಿರುವಂತಹ ಹೇಳಿಕೆ. ಇನ್ನು ಎರಡನೇ ಆರೋಪಿಯಾಗಿರುವಂತಹ ಯಾದವ್ ಎಂದು ನಾಲ್ವರು ವಿದ್ಯಾರ್ಥಿಗಳನ್ನ ಸಂಪರ್ಕಿಸಿದಾಗ ಒಪ್ಪಿಕೊಂಡಿದ್ದಾನೆ. ನಿತೀಶ್ ಕುಮಾರ್ ಹಾಗೂ ಅಮಿತ್ ಆನಂದ್ ಯಾವ ಪೇಪರ್ ಬೇಕಿದ್ರೂ ಸೋರಿಕೆ ಮಾಡುವ ಸಾಮರ್ಥ್ಯ ನಮಗಿತ್ತು ಅನ್ನೋದನ್ನ ಒಪ್ಪಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ನೀಟ್ ಪರೀಕ್ಷೆ ಬರೆದ ಮೇಲೂ ಕೆಲವರನ್ನ ಪಾಸ್ ಮಾಡಿಸಿ ಒಬ್ಬೊಬ್ಬರಿಂದ ಮೂವತ್ತರಿಂದ ಮೂವತ್ತೆರಡು ಲಕ್ಷ ರೂಪಾಯಿ ಪಡೆದಿದ್ದು ಕನ್ಫರ್ಮ್ ಆಗಿದೆ.
ಧರ್ಮೇಂದ್ರ ಪ್ರಧಾನ್ ಮೇಲೆ ವಿದ್ಯಾರ್ಥಿ ಸಂಘಟನೆ ಸಿಟ್ಟು. ತೇಜಸ್ವಿ ಯಾದವ್ ಕೈವಾಡ ಅಂತಿದೆ ಬಿಹಾರ ಸರ್ಕಾರ. ಅಚ್ಚರಿ ಅನಿಸಿದ್ರೂ ಇದು ಸತ್ಯ. ಕೇಂದ್ರ ಶಿಕ್ಷಣ ಇಲಾಖೆ ನ್ಯಾಷನಲ್ ಟೆಸ್ಟ್ ಏಜೆನ್ಸಿ ಮೇಲೆ ನಯಾ ಪೈಸೆ ಕ್ರಮವನ್ನ ಜರುಗಿಸಿಲ್ಲ. ಕ್ರಮ ಜರುಗಿಸ್ತೀವಿ ಅಂದಿದ್ದ ಕೇಂದ್ರ ಶಿಕ್ಷಣ ಮಂತ್ರಿಗಳು ಸೈಲೆಂಟ್ ಆಗಿದ್ದಾರೆ. ಈ ಹಗರಣದಲ್ಲಿ ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್ ಪಾತ್ರ ಇದೆ ಅಂತ ಎನ್ಎಸ್ಯುಐ ಅಧ್ಯಕ್ಷ ಗಂಭೀರ ಆರೋಪವನ್ನ ಮಾಡಿದ್ರು.
कि एन टी ए को तुरंत बैन कर देना चाहिए। मैं फिर वही मांग करता हूं कि एन टी ए को तुरंत बैन कर देना चाहिए, उस पर एक सख्त कानूनी कार्रवाई करनी चाहिए। और कहीं ना कहीं आप देखेंगे धर्मेंद्र प्रधान जी बार बार एन टी ए को बचाने का काम कर रहे हैं। ऐसा क्या उनकी मजबूरी है कि वो एन टी ए को बचाने का काम कर रहे हैं? कहीं ना कहीं मुझे लगता है अब धर्मेंद्र प्रधान जी जो पेपर लीक की धांधली का ये जो व्यापार शुरू करा एन टी ए ने, इसमें खुद शामिल है।
ಬಿಜೆಪಿಯ ಪ್ರಮುಖರ ಮೇಲೆ ಆರೋಪ ಬರ್ತಿದ್ದಂತೆ ಇತ್ತ ರಾಹುಲ್ ಗಾಂಧಿಯವರು ಮೋದಿ ಸರ್ಕಾರದ ಮೇಲೆ ಸಿಡಿದೆದ್ದಿದ್ದಾರೆ. ಜೊತೆಗೆ ಪತ್ರಿಕೆ ಸೋರಿಕೆ ಹಗರಣ ಮುಚ್ಚಿಡಲು ಇಲ್ಲಿವರೆಗೂ ನಲವತ್ತರಿಂದ ಐವತ್ತು ಜನರ ಹತ್ಯೆನೂ ಆಗಿದೆ ಅಂತ ಹೇಳಿಬಿಟ್ರು. ಜೊತೆಗೆ ಪ್ರಧಾನಿ ಮೋದಿಯವರ ಐವತ್ತಾರು ಇಂಚಿನ ಎದೆ ಈಗ ಮೂವತ್ತರಿಂದ ಮೂವತ್ತೆರಡು ಇಂಚಿಗೆ ಬಂದಿದೆ ಅಂತ ಹಗರಣದಲ್ಲಿ ಆಗಿರುವಂತಹ ಹಣದ ಅಂಕಿ ಸಂಖ್ಯೆಯನ್ನೇ ಪ್ರಸ್ತಾಪಿಸಿದ್ರು.
आप सब जानते हो कि इसका पहले एपिसेंटर मध्य प्रदेश हुआ करता था, वहां पे चालीस पचास लोगों की हत्या हुई थी, ये तब शुरू हुआ था। आप जानते हो कि गुजरात में, उत्तर प्रदेश में और मध्य प्रदेश में इन चीजों का एपिसेंटर है। जो पहले छप्पन इंच की छाती थी, अब नंबर तो नहीं दे सकता हूं, बट तीस बत्तीस हो गई है।
ಇನ್ನೊಂದ್ ಕಡೆ ಬಿಹಾರದ ಮಾಜಿ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಪಾತ್ರವಿದೆ ಅಂತ ಹಾಲಿ ಡಿಸಿಎಂ ವಿಜಯ್ ಸಿನ್ಹಾ ಆರೋಪ ಮಾಡ್ತಿದ್ದಾರೆ.
सत्ता में रहते हैं तब भी नियुक्ति में घोटाला करते हैं और सत्ता से बाहर रहते हैं तब भी नियुक्ति को प्रभावित करने का खेल खेलते हैं। ये सिकंदर कुमार जो नीट परीक्षा के अभ्यर्थी को परीक्षा में धांधली की जो विषय आई है, तो अभी नेता प्रतिपक्ष जवाब दें कि ये प्रीतम कुमार आपके साथ था या नहीं, वो फोन किया था, उनका सारा डिटेल है।
ನೀಟ್ ಎಕ್ಸಾಮ್ ಬರೆದ ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ರಾಜಕಾರಣಿಗಳು ಆಟ ಆಡಿರೋದಂತೂ ಸತ್ಯ. ಆದ್ರೆ ಯಾರು ಅನ್ನೋದು ತನಿಖೆಯಾಗಬೇಕು. ಈ ಮಧ್ಯೆ ನೀಟ್ ಪರೀಕ್ಷೆ ಬರೆಯುವಾಗ ನಲವತ್ತೈದು ನಿಮಿಷ ತಡವಾಗಿ ಪ್ರಶ್ನೆ ಪತ್ರಿಕೆ ಕೊಟ್ಟಿದ್ದಾರೆ ಅಂತ ಸಾವಿರದ ಐನೂರ ಅರವತ್ಮೂರು ವಿದ್ಯಾರ್ಥಿಗಳು ಮರು ಪರೀಕ್ಷೆಗೆ ಮನವಿಯನ್ನ ಮಾಡಿದ್ರು. ಅವರಿಗೆ ಗ್ರೇಸ್ ಮಾರ್ಕ್ಸ್ ಕೊಟ್ಟಿತ್ತು ಕೇಂದ್ರ ಸರ್ಕಾರ. ಇದನ್ನ ಪ್ರಶ್ನಿಸಿ ಅನೇಕ ವಿದ್ಯಾರ್ಥಿಗಳು ಅನೇಕ ರಾಜ್ಯಗಳಲ್ಲಿ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ದಾರೆ. ಇದೇ ವಿಷಯದಲ್ಲಿ ಇವತ್ತು ಕೇಂದ್ರ ಸರ್ಕಾರಕ್ಕೂ ಸುಪ್ರೀಂ ಕೋರ್ಟ್ ಮತ್ತೆ ಚಾಟಿ ಬೀಸಿದೆ. ನೀಟ್ ಎಕ್ಸಾಮ್ ಬರೆಯಲು ಸಮಯಾವಕಾಶವನ್ನ ಕೊಡದಂತಹ ಸಾವಿರದ ಐನೂರ ಅರವತ್ಮೂರು ವಿದ್ಯಾರ್ಥಿಗಳ ಜೊತೆಗೆ ಮತ್ತಷ್ಟು ಅರ್ಜಿಗಳು ಕೂಡ ದಾಖಲಾಗಿವೆ. ಮರುಪರೀಕ್ಷೆಗೆ ಮನವಿಯನ್ನ ಮಾಡಿ ಹೈಕೋರ್ಟ್ಗೆ ಹೋಗಿದ್ದಾರೆ. ಎಲ್ಲವೂ ಸುಪ್ರೀಂ ಕೋರ್ಟ್ನಲ್ಲೇ ವಿಚಾರಣೆ ನಡೆಯಲಿದೆ. ಹೈಕೋರ್ಟ್ ವಿಚಾರಣೆಗೆ ಇವತ್ತಿನಿಂದಲೇ ತಡೆ ಹಿಡಿಯಲಾಗಿದೆ. ಎಲ್ಲಾ ಕೋರ್ಟ್ಗಳ ಅರ್ಜಿಗಳು ಸುಪ್ರೀಂ ಕೋರ್ಟ್ಗೆ ವರ್ಗಾಯಿಸಿ ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ಅರ್ಜಿಗಳನ್ನ ಒದಗಿಸಬೇಕು. ಜೊತೆಗೆ ಈಗ ನಡೆಯುತ್ತಿರುವ ಕೌನ್ಸೆಲಿಂಗ್ ಪ್ರಕ್ರಿಯೆ ನಿಲ್ಲಿಸಲ್ಲ. ಜುಲೈ ಎಂಟಕ್ಕೆ ನ್ಯಾಯಾಲಯ ಅರ್ಜಿಗಳ ವಿಚಾರಣೆಯನ್ನ ನಡೆಸುತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
U G C NET exam ಹಗರಣ ಶೀಘ್ರದಲ್ಲೇ ಮರುಪರೀಕ್ಷೆ. ವಿಶ್ವವಿದ್ಯಾನಿಲಯಗಳು ಮತ್ತು ಕಾಲೇಜುಗಳಲ್ಲಿನ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳಿಗೆ ಮೊನ್ನೆ ಯುಜಿಸಿ ನೆಟ್ ಎಕ್ಸಾಮ್ ಆಗಿತ್ತು. ಆದ್ರೆ ಈ ಪತ್ರಿಕೆಯನ್ನು ಸೋರಿಕೆಯಾಗಿತ್ತು. ವಿಷಯ ಹೊರಗೆ ಬರ್ತಿದ್ದಂಗೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯುಜಿಸಿ ನೆಟ್ ಪರೀಕ್ಷೆಯನ್ನ ರದ್ದು ಮಾಡಲಾಗಿದೆ. ಒಂಬತ್ತು ಲಕ್ಷಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ ಶೀಘ್ರದಲ್ಲೇ ಮರುಪರೀಕ್ಷೆ ನಡೆಸುವುದಾಗಿ ಎನ್ಟಿಎ ಘೋಷಿಸಿದೆ. Bureau report, news eighteen.
ಇನ್ನು ನಾಳೆ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗ್ತಾ ಇರುವಂಥದ್ದು. ಈ ಐತಿಹಾಸಿಕ ಕಾರ್ಯಕ್ರಮವನ್ನು ಜಮ್ಮು ಕಾಶ್ಮೀರದಲ್ಲಿ ಕೇಂದ್ರ ಸರ್ಕಾರ ನಡೆಸ್ತಾ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಭದ್ರತೆಯನ್ನು ಕೂಡ ಬಹಳ ಬಿಗಿಯಾಗಿ ಮಾಡಲಾಗಿದೆ. ಹಾಗೆಯೇ ಯಾಕೆ ಕಾಶ್ಮೀರವನ್ನೇ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸುವುದಕ್ಕೆ ಆರಿಸಿಕೊಳ್ಳಲಾಗಿದೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಅದರ ಬಗ್ಗೆ ವರದಿ ನಿಮಗೆ ತೋರಿಸ್ತೀನಿ.
ಭಾರತೀಯ ಯೋಗ ಪರಂಪರೆ ವಿಶ್ವವ್ಯಾಪಿಯಾಗಿದೆ. ಭಾರತ ಮತ್ತು ವಿಶ್ವದ ಸಂಬಂಧವನ್ನ ಆರೋಗ್ಯಪೂರ್ಣವಾಗಿಸುವ ಮಹತ್ವದ ಕಾರ್ಯವಾಗಿ ರೂಪುಗೊಂಡಿದೆ. ಯೋಗವು ಯಾವುದೇ ಜಾತಿ, ಧರ್ಮ, ಮತಕ್ಕೆ ಸೀಮಿತವಾಗದೆ ಎಲ್ಲವನ್ನೂ ಎಲ್ಲರನ್ನೂ ಮೀರಿಸುವ ವಿಶ್ವ ಕುಟುಂಬಿಯಾಗಿ ಹಾಗೂ ವಿಶ್ವ ಆರೋಗ್ಯಕ್ಕಾಗಿ ಎನ್ನುವ ನಿಟ್ಟಿನಲ್ಲಿ ಸಾಕಾರಗೊಂಡಿದೆ. ವಿಶ್ವ ಯೋಗ ದಿನಕ್ಕೆ ಮುನ್ನುಡಿ ಬರೆದ ಪ್ರಧಾನಿ ಮೋದಿ ನಾಳೆ ಹತ್ತನೇ ವಿಶ್ವ ಯೋಗ ದಿನದ ಸಾರಥ್ಯ ವಹಿಸುತ್ತಿದ್ದಾರೆ. ಅಮೆರಿಕದಿಂದ ಹಿಡಿದು ಕರ್ನಾಟಕದ ಮೈಸೂರಿನವರೆಗೂ ವಿಶ್ವ ಯೋಗ ದಿನಾಚರಣೆ ನಡೆದಿದೆ. ನಾಳೆ ಅಂತಾರಾಷ್ಟ್ರೀಯ ಯೋಗ ದಿನಕ್ಕೆ ಸಾಕ್ಷಿಯಾಗ್ತಿರೋದು ಜಮ್ಮು ಕಾಶ್ಮೀರ. ಜಮ್ಮು ಕಾಶ್ಮೀರದ ಶ್ರೀನಗರದ ದಾಲ್ ಸರೋವರದ ದಡದಲ್ಲಿ ಇಂಟರ್ನ್ಯಾಷನಲ್ ಯೋಗ ದಿನಕ್ಕೆ ಸಿದ್ಧತೆ ನಡೆದಿದೆ. ಮುಖ್ಯ ಕಾರ್ಯಕ್ರಮವು ಬೆಳಗ್ಗೆ ಆರು ಗಂಟೆಗೆ ಶ್ರೀನಗರದ ಶೇರ್ ಇ ಕಾಶ್ಮೀರ್ ಅಂತಾರಾಷ್ಟ್ರೀಯ ಸಮ್ಮೇಳನ ಕೇಂದ್ರದಲ್ಲಿ ನಡೆಯಲಿದೆ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾದ ಬಳಿಕ ಮೊದಲ ಬಾರಿಗೆ ಜಮ್ಮು ಮತ್ತು ಕಾಶ್ಮೀರಕ್ಕೆ ಭೇಟಿ ಕೊಡ್ತಿದ್ದಾರೆ. ನಾಳಿನ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸಲು ಮೋದಿಯವರು ಶ್ರೀನಗರಕ್ಕೆ ತೆರಳಿದ್ದಾರೆ. ಈ ಬಗ್ಗೆ ಖುದ್ದು ಮೋದಿಯವರೇ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಶ್ರೀನಗರಕ್ಕೆ ಹೊರಟೆ, ಅಲ್ಲಿ ನಾನು ಎರಡು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿದ್ದೇನೆ ಅಂತ ತಿಳಿಸಿದ್ದಾರೆ. ದಾಲ್ ಸರೋವರ ಸುತ್ತಮುತ್ತ ಹೈ ಸೆಕ್ಯೂರಿಟಿ, ಶ್ರೀನಗರದಲ್ಲಿ ರೆಡ್ ಅಲರ್ಟ್ ಘೋಷಣೆ. ಲೋಕಸಭಾ ಚುನಾವಣೆಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ ದಾಖಲೆ ಪ್ರಮಾಣದ ಮತದಾನ ವಿಶ್ವದ ಗಮನ ಸೆಳೆದಿತ್ತು. ಈಗ ಪ್ರಧಾನಿ ಭೇಟಿ ಜೊತೆಗೆ ವಿಶ್ವ ಯೋಗ ದಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೀತಾ ಇದೆ. ಇದರ ಮಧ್ಯೆನೂ ಕಾಶ್ಮೀರದಲ್ಲಿ ಕಳೆದ ಹತ್ತು ದಿನದಲ್ಲಿ ಆರು ಸಲ ಉಗ್ರ ದಾಳಿಯಾಗಿ ಇಪ್ಪತ್ತಕ್ಕೂ ಹೆಚ್ಚು ಸಾವುಗಳಾಗಿವೆ. ಹಾಗಾಗಿ ಶ್ರೀನಗರದಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಡ್ರೋನ್ ಮತ್ತು ಕ್ವಾಡ್ಕಾಪ್ಟರ್ ಕಾರ್ಯಾಚರಣೆ ನಡೀತಿದೆ. ತಾತ್ಕಾಲಿಕವಾಗಿ ನಿಷೇಧಿಸಲಾಗಿದೆ. ಈ ಬಾರಿಯ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನ ಸ್ವಯಂ ಮತ್ತು ಸಮಾಜ ಅನ್ನೋ ಥೀಮ್ನಲ್ಲಿ ನಡೀತಾ ಇದೆ. ವಿಶ್ವ ಯೋಗ ದಿನಾಚರಣೆ ಬಳಿಕ ಸಾವಿರದ ಐದುನೂರು ಕೋಟಿಗೂ ಹೆಚ್ಚು ಮೌಲ್ಯದ ಪ್ರಮುಖ ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ Modi. Bureau report, news eighteen Kannada.
ಇನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ಶೀಘ್ರದಲ್ಲೇ ಏಳನೇ ವೇತನ ಆಯೋಗದ ಶಿಫಾರಸುಗಳ ಅನ್ವಯವಾಗಿಯೇ ವೇತನದ ಹೆಚ್ಚಳ ಜಾರಿಯಾಗುವಂತಹ ಸುಳಿವು ಸಿಕ್ಕಿದೆ. ಇದರ ಜೊತೆಗೇನೆ ಆಸ್ತಿ ತೆರಿಗೆ, ನೀರಿನ ಬಿಲ್ ಹೆಚ್ಚಳಕ್ಕೂ ಕೂಡ ಸರ್ಕಾರ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಇವತ್ತು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಹಲವು ಮಹತ್ವದ ತೀರ್ಮಾನಗಳನ್ನು ಕೈಗೊಳ್ಳಲಾಗಿದೆ. ಅದರ ಬಗ್ಗೆ ನಾವು ವರದಿಯನ್ನು ನಿಮಗೆ ತೋರಿಸ್ತೀವಿ.
ಗ್ಯಾರಂಟಿಗಳನ್ನ ಕೊಟ್ಟು ಜನರಿಗೆ ಉಡುಗೊರೆ ಕೊಟ್ರು. ಅದೇ ಗ್ಯಾರಂಟಿ ಹೆಸರಲ್ಲಿ ಭರ್ಜರಿಯಾಗಿ ಬೆಲೆ ಏರಿಕೆನೂ ಮಾಡಿ ಬರೇನೂ ಹಾಕಿದ್ರು.
ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅರವತ್ತು ಸಾವಿರ ಕೋಟಿ ಕೊಡಬೇಕು. ರಿಸೋರ್ಸಸ್ ಮೊಬಿಲೈಸ್ ಮಾಡಬೇಕಾ ಬೇಡ? ಹಾಂ, ಮತ್ತೆ ಗ್ಯಾರಂಟಿಗೋಸ್ಕರ ಅಲ್ಲ, ಅಭಿವೃದ್ಧಿ ಕೆಲಸ ಮಾಡೋಕ್ಕೆ. ಹಾಗಾದರೆ ಬಿ ಜೆ ಪಿಯವ್ರು ಹೇಳಿ ಗ್ಯಾರಂಟಿಗಳನ್ನೆಲ್ಲ ರದ್ದು ಮಾಡಿಬಿಡಿ ಅಂತ ಹೇಳಿ ಹೇಳ್ತಾರಾ?
ಕೇಳಿದ್ರಲ್ಲ, ಗ್ಯಾರಂಟಿಗೋಸ್ಕರ, ರಾಜ್ಯದ ಅಭಿವೃದ್ಧಿಗೋಸ್ಕರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದು ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಜೊತೆಗೆ ಇವತ್ತು ಸಚಿವ ಸಂಪುಟ ಸಭೆನೂ ನಡೆಸಿ ಕಹಿ ಸುದ್ದಿಗಳ ಮಧ್ಯೆ ಸಿಹಿ ಸುದ್ದಿನೂ ಕೊಟ್ಟರು ಸಿದ್ದರಾಮಯ್ಯ. ಶೀಘ್ರದಲ್ಲೇ ಏಳನೇ ವೇತನ ಆಯೋಗ ಹೆಚ್ಚಳ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇಂದು ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಏಳನೇ ವೇತನ ಆಯೋಗ ಜಾರಿಗೆ ನಿರ್ಧಾರ ಆಗಿದೆ. ಆದರೆ ಅಧಿಕೃತವಾಗಿ ಘೋಷಣೆಯಾಗಿಲ್ಲ. ಏಳನೇ ವೇತನ ಆಯೋಗದ ಬಗ್ಗೆ ಸಚಿವರ ಅಭಿಪ್ರಾಯವನ್ನ ಇವತ್ತು ಸಿಎಂ ಸಂಗ್ರಹಿಸಿದ್ದಾರೆ. ಆದರೆ ಎಲ್ಲಾ ಸಚಿವರು ಮುಖ್ಯಮಂತ್ರಿಗಳ ನಿರ್ಧಾರಕ್ಕೆ ಬಿಟ್ಟಿದ್ದು, ನೀವೇ ನಿರ್ಧಾರ ಮಾಡಿ ಅಂತ ಹೇಳಿದ್ದಾರೆ. ಕೆಲವರು ಸಣ್ಣ ಪುಟ್ಟ ತಗಾದೆ ತೆಗೆದ್ರೂ ಮಾಡೋಣ ಅಂದಿದ್ದಾರಂತೆ ಸಿಎಂ. ಎಲ್ಲ ಓಕೆ ಆದ್ರೆ ಸರ್ಕಾರಿ ನೌಕರರ ವೇತನ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟ್ನಷ್ಟು ಹೆಚ್ಚಳ ಆಗಬಹುದು. ಒಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಅನ್ವಯ ಆಗುವಂತೆ ವೇತನ ಹೆಚ್ಚಳದ ನಿರೀಕ್ಷೆ ಇದೆ. ಗೌರಿ ಗಣೇಶ ಹಬ್ಬಕ್ಕೆ ಏಳನೇ ವೇತನ ಆಯೋಗ ಜಾರಿ ಮಾಡೋ ಚಿಂತನೆಯೂ ಇದ್ದು, ಅಂದಾಜು ಐದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ನೌಕರರ ಮೂಲ ವೇತನ ಹೆಚ್ಚಳದ ನಿರೀಕ್ಷೆಯಲ್ಲಿದ್ದಾರೆ. ಅಂದುಕೊಂಡಂತೆ ಏಳನೇ ವೇತನ ಆಯೋಗ ಜಾರಿಯಾದರೆ ಸರ್ಕಾರದ ಬೊಕ್ಕಸದಿಂದ ಹನ್ನೆರಡರಿಂದ ಹದಿನೈದು ಸಾವಿರ ಕೋಟಿ ಹೆಚ್ಚುವರಿ ಖರ್ಚಾಗಲಿದೆ. ಇದು ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಾದ ಪ್ರಮುಖ ಚರ್ಚೆ. ಇದನ್ನು ಹೊರತುಪಡಿಸಿದರೆ ಬೆಂಗಳೂರಲ್ಲಿ ಆಸ್ತಿ ಹಾಗೂ ನೀರಿನ ತೆರಿಗೆ ಹೆಚ್ಚಳಕ್ಕೆ ಡಿಸಿಎಂ ಡಿಕೆಶಿ ಪ್ರಯತ್ನ ಮಾಡಿರುವ ಬೆನ್ನಲ್ಲೇ ಉಳಿದ ನಗರ ಪಟ್ಟಣಗಳಲ್ಲೂ ತೆರಿಗೆ ವಸೂಲಿಗೆ ಸರ್ಕಾರ ನಿರ್ಧರಿಸಿದೆ. ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ ಹಾಗೂ ಪಟ್ಟಣ ಪಂಚಾಯಿತಿಗಳ ಆಸ್ತಿ ತೆರಿಗೆ ಹಾಗೂ ನೀರಿನ ತೆರಿಗೆ ವಸೂಲಿಯನ್ನ ಮಾಡೋಕೆ ಸ್ವಸಹಾಯ ಸಂಘಗಳಿಗೆ ಅವಕಾಶ ಕಲ್ಪಿಸಿದೆ. ಜಾತಿ ನಿಂದನೆ ಪ್ರಕರಣಗಳ ತ್ವರಿತ ವಿಲೇವಾರಿಗಾಗಿ ಜಿಲ್ಲಾ ಮಟ್ಟದ ಸಿಆರ್ಇ ಸೆಲ್ಗಳಿಗೆ ಠಾಣಾಧಿಕಾರ ನೀಡಲಾಗಿದೆ. ಸಿಆರ್ಇ ಸೆಲ್ಗಳನ್ನು ವಿಶೇಷ ಠಾಣೆಗಳಾಗಿ ಮೇಲ್ದರ್ಜೆಗೇರಿಸುವ ಗೃಹ ಇಲಾಖೆ ಪ್ರಸ್ತಾವನೆಗೆ ಅನುಮೋದನೆ ನೀಡಲಾಗಿದೆ. ಸಿಎಂ ತವರಿನ ಮೈಸೂರು ಕೆಆರ್ ಆಸ್ಪತ್ರೆ ಹೊರರೋಗಿ ವಿಭಾಗದ ಕಟ್ಟಡ ನಿರ್ಮಾಣಕ್ಕಾಗಿ ಎಪ್ಪತ್ತೈದು ಕೋಟಿ ಬಿಡುಗಡೆಗೆ ಅನುಮೋದನೆ ನೀಡಲಾಗಿದೆ. ಇಷ್ಟೆಲ್ಲದರ ಮಧ್ಯೆ ದರ್ಶನ್ ಪ್ರಕರಣದಲ್ಲಿ ಯಾರೊಬ್ಬರೂ ಮಾತಾಡಬೇಡಿ, ಪರವಾಗಿನೂ ಮಾತಾಡಬೇಡಿ, ವಿರೋಧನೂ ಮಾಡಬೇಡಿ, ಪೊಲೀಸರಿಗೆ ಬಿಟ್ಬಿಡಿ ಅಂತ ಎಲ್ಲರಿಗೂ ಎಚ್ಚರಿಕೆನೂ ಕೊಟ್ಟಿದ್ದಾರಂತೆ C M Siddaramaiah. Hebbaka Thimmegowda, political bureau, news eighteen Kannada.
ಹೀಗೆ ಒಂದಾದ ಮೇಲೊಂದು ದರ ಹೆಚ್ಚಳದ ನಿರ್ಧಾರ ಅಥವಾ ದರ ಹೆಚ್ಚಳವನ್ನು ಮಾಡುವಂತಹ ಚಿಂತನೆಗಳು ಸರ್ಕಾರದ ಮುಂದೆ ಇರುವಂಥದ್ದು. ಇದೇ ಸಂದರ್ಭದಲ್ಲಿಯೇ ಪ್ರತಿಪಕ್ಷ ಬಿಜೆಪಿ ಸುಮ್ಮನೆ ಕುಳಿತಿಲ್ಲ. ಪೆಟ್ರೋಲ್ ಡೀಸೆಲ್ ದುಬಾರಿಯಾಗಿ ಆರು ದಿನ ಆಗೋಯ್ತು. ಈ ಕಾರಣಕ್ಕಾಗಿ ಬಿಜೆಪಿಯವರು ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸ್ತಾ ಇದ್ದಾರೆ. ಇವತ್ತು ರಾಜ್ಯವ್ಯಾಪಿ ರಸ್ತೆ ತಡೆಗೂ ಕೂಡ ಮುಂದಾಗಿದ್ರು. ಬೆಲೆ ಇಳಿಸಿ ರಾಜ್ಯ ಉಳಿಸಿ ಅಂತ ಘೋಷಣೆಯನ್ನ ಬಿಜೆಪಿ ನಾಯಕರು ಮೊಳಗಿಸಿದ್ದಾರೆ.
ನೂರ ಎರಡು ರೂಪಾಯಿ ಎಂಬತ್ತಾರು ಪೈಸೆ ಆಗಿದೆ. ಪ್ರತಿಭಟನೆ ಮಾಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ವಿರುದ್ಧ ಅಲ್ಲ, ಕೇಂದ್ರ ಸರ್ಕಾರದ ವಿರುದ್ಧ.
ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಸಿದ್ದರಾಮಯ್ಯ ಸರ್ಕಾರ ಏರಿಕೆ ಮಾಡಿ ಆರು ದಿನ ಆಯಿತು. ಆದ್ರೂ ಬಿಜೆಪಿಯವರ ಆಕ್ರೋಶದ ಕಿಚ್ಚು ಆರಿಲ್ಲ. ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ನೀತಿ ಖಂಡಿಸಿ ಬಿಜೆಪಿ ನಾಯಕರು ಬೀದಿಗಿಳಿದಿದ್ರು, ರಸ್ತೆ ತಡೆನೂ ಮಾಡಿದ್ರು. ಬೆಂಗಳೂರಲ್ಲಿ ಬಿವೈ ವಿಜಯೇಂದ್ರ, ಅಶ್ವಥ್ ನಾರಾಯಣ, ಸಿಟಿ ರವಿ ಸೇರಿ ಅನೇಕರು ಸೈಕಲ್ ಜಾಥಾ ನಡೆಸಿದ್ರು. ಬಿಜೆಪಿ ಕಚೇರಿಯಿಂದ ವಿಧಾನಸೌಧದವರೆಗೆ ಸೈಕಲ್ನಲ್ಲಿ ಹೋಗಲು ರೆಡಿಯಾಗ್ತಿದ್ದಂತೆ ಬಿಜೆಪಿ ಕಚೇರಿ ಬಳಿ ಪೊಲೀಸರು ಎಲ್ಲರನ್ನ ವಶಕ್ಕೆ ಪಡೆದ್ರು.
ಮತ್ತೊಂದು ಕಡೆಯಲ್ಲಿ ಬೆಂಗಳೂರು ಮಹಾನಗರದಲ್ಲಿ ನೀರಿನ ದರ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೊಂದು ಮತ್ತೊಂದು ಕಡೆ ಪೆಟ್ರೋಲ್ ಡೀಸೆಲ್ ನಿರ್ಧಾರ ರಾಜ್ಯದ ಜನರಿಗೆ ಇವತ್ತು ಶಾಪಾಗಿ ಪರಿಣಮಿಸ್ತಾ ಇದೆ. ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ತೆಗೆದುಕೊಳ್ತಕ್ಕಂಥವರೆಗೂ ಸಹ ನಾವು ಹೋರಾಟದಿಂದ ಹಿಂಸರಿತಕ್ಕಂಥ ಪ್ರಶ್ನೆ ಬರೋದಿಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಖಾಸಗಿ ಬಸ್ ನಿಲ್ದಾಣದಿಂದ ಎಸಿ ಕಚೇರಿವರೆಗೂ ಬಿಜೆಪಿ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಮಂಗಳೂರಲ್ಲೂ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯಲ್ಲಿ ಸಂಸದ ಬ್ರಿಜೇಶ್ ಚೌಟ, ಶಾಸಕ ವೇದವ್ಯಾಸ್ ಕಾಮತ್ ಸೇರಿ ಅನೇಕರು ರಸ್ತೆ ತಡೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಕಲಬುರಗಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಎತ್ತಿನ ಗಾಡಿಯಲ್ಲಿ ಕುಳಿತು ಆಕ್ರೋಶವನ್ನ ಹೊರಹಾಕಿದ್ರು.
ಆಗ ಗಗನಕ್ಕೆ ಕಳಿಸ್ಬಿಟ್ಟಿದ್ರ ಪೆಟ್ರೋಲ್ನ, ಮುದ್ರಾಂಕ ಶುಲ್ಕ, ಸ್ಟ್ಯಾಂಪ್ಸ್ ಶುಲ್ಕ, ಗೈಡೆನ್ಸ್ ವ್ಯಾಲ್ಯೂ ಎಲ್ಲ ಜಾಸ್ತಿ ಮಾಡಿದಿರಲ್ಲ, ಇನ್ನೇನು ದರಿದ್ರ ನಿಮಗೆ? ಇನ್ನ ಜನ ತಯಾರಿರ್ಬೇಕು. ಟ್ಯಾಕ್ಸ್ನ ಏರಿಕೆಯ ಪರ್ವ, ಟ್ಯಾಕ್ಸ್ ಏರಿಕೆಯ ಪರ್ವ ಶುರುವಾಗಿದೆ.
ಬೆಳಗಾವಿಯ ಸಂಭಾಜಿ ವೃತ್ತದಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಕರ್ನಾಟಕವನ್ನ ದಿವಾಳಿ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅಂತ ಕೂಗಿ ಪ್ರತಿಭಟನಾಕಾರರು ಆಕ್ರೋಶವನ್ನ ಹೊರಹಾಕಿದ್ರು.
ಮೈಸೂರಿನ ಗಾಂಧಿ ವೃತ್ತದಲ್ಲಿ ಬಿಜೆಪಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಪೆಟ್ರೋಲ್, ಡೀಸೆಲ್, ನೋಂದಣಿ ಶುಲ್ಕ ಸೇರಿದಂತೆ ಎಲ್ಲ ಬೆಲೆ ಇಳಿಕೆ ಮಾಡುವಂತೆ ಪ್ರತಿಭಟನಾಕಾರರು ಒತ್ತಾಯಿಸಿದ್ರು. ತುಮಕೂರಲ್ಲೂ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮಂಡ್ಯದಲ್ಲಿ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ತರಕಾರಿ ಮಾಲೆ ಹಾಕಿಕೊಂಡು ಸಿಎಂ, ಡಿಸಿಎಂ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಚಿಕ್ಕಮಗಳೂರಲ್ಲೂ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರೆ, ದಾವಣಗೆರೆಯಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಬಿಜೆಪಿ ಜೆಡಿಎಸ್ನವರು ಬೆಲೆ ಏರಿಕೆ ವಿರುದ್ಧ ಬೀದಿಗಿಳಿದಿದ್ದಾರೆ. ಆದ್ರೆ ಜನ ತಲೆ ಕೆಡಿಸಿಕೊಳ್ತಾ ಇಲ್ಲ. Bureau report, news eighteen Kannada.
ಈಗ ರಾಜ್ಯ ಹಾಗೂ ರಾಷ್ಟ್ರದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಅಬಕಾರಿ ನೀತಿ ಹಗರಣಕ್ಕೆ ಸಂಬಂಧಿಸಿದ ಹಣ ಅಕ್ರಮ ವರ್ಗಾವಣೆ ಪ್ರಕರಣದಲ್ಲಿ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ಗೆ ಜಾಮೀನು ಸಿಕ್ಕಿದೆ. ಅರ್ಜಿ ವಿಚಾರಣೆ ನಡೆಸಿದ ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ ಒಂದು ಲಕ್ಷ ರೂಪಾಯಿ ಮೌಲ್ಯದ ಬಾಂಡ್ ನೀಡುವಂತೆ ಷರತ್ತು ವಿಧಿಸಿ ಜಾಮೀನು ನೀಡಿದೆ. ಅಸ್ಸಾಂನಲ್ಲಿ ಭೀಕರ ಪ್ರವಾಹದಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಗುವಾಹಟಿಯಲ್ಲಿ ರಸ್ತೆಯ ತುಂಬೆಲ್ಲ ನೀರು ನುಗ್ಗಿದ್ದು ವಾಹನ ಸವಾರರು ಪರದಾಡಿದ್ದಾರೆ. ಪ್ರವಾಹದಿಂದ ಮೂವತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಜೂನ್ ಮೂವತ್ತರಂದು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ನಡೆಯಲಿದೆ. ಪರೀಕ್ಷೆಯು ಎರಡು ಪಾಳಿಗಳಲ್ಲಿ ಎರಡು ಪತ್ರಿಕೆಗಳನ್ನು ಒಳಗೊಂಡಿದೆ. ನಿಗದಿತ ಶುಲ್ಕ ಪಾವತಿಸಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಇಪ್ಪತ್ತರಿಂದ ಪ್ರವೇಶ ಪತ್ರ ಪಡೆಯಬಹುದು. ಎಚ್ಎಸ್ಆರ್ಪಿ ಅಳವಡಿಕೆಗೆ ಮತ್ತೆ ಗಡುವು ವಿಸ್ತರಿಸಿ ಸಾರಿಗೆ ಇಲಾಖೆ ಆದೇಶ ಹೊರಡಿಸಿದೆ. ಸೆಪ್ಟೆಂಬರ್ ಹದಿನೈದರವರೆಗೆ ನಂಬರ್ ಪ್ಲೇಟ್ ಅಳವಡಿಕೆಗೆ ಗಡುವು ವಿಸ್ತರಿಸಲಾಗಿದೆ. ಇನ್ನೂ ಎರಡು ಕೋಟಿ ವಾಹನಗಳು ಎಚ್ಎಸ್ಆರ್ಪಿ ನಂಬರ್ ಪ್ಲೇಟ್ ಅಳವಡಿಸಬೇಕಾಗಿದೆ. ಅವಹೇಳನಕಾರಿಯಾಗಿ ರಾಮಾಯಣ ನಾಟಕ ಪ್ರದರ್ಶನ ಮಾಡಿದ್ದ ಎಂಟು ವಿದ್ಯಾರ್ಥಿಗಳಿಗೆ ಬಾಂಬೆ ಐಐಟಿ ಒಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ದಂಡ ವಿಧಿಸಿದೆ. ಮಾರ್ಚ್ ಮೂವತ್ತೊಂದರಂದು ರಾಹೋವನ ನಾಟಕವನ್ನ ವಿದ್ಯಾರ್ಥಿಗಳು ಪ್ರದರ್ಶಿಸಿದ್ರು. ರಾಮ ಸೀತೆ ಬಗ್ಗೆ ವಿವಾದಾತ್ಮಕವಾಗಿ ತೋರಿಸಲಾಗಿದೆ ಅಂತ ಧರಣಿ ಮಾಡಿದ್ರು. ಮದ್ಯಪ್ರಿಯರಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಜುಲೈ ಒಂದರಿಂದ ಸೆಮಿ ಪ್ರೀಮಿಯಂ ಹಾಗೂ ಪ್ರೀಮಿಯಂ ಮದ್ಯದ ದರದಲ್ಲಿ ಭಾರಿ ಇಳಿಕೆಯಾಗಲಿದೆ. ಮುಂದಿನ ತಿಂಗಳಿಂದ ಅಬಕಾರಿ ಕರಡು ಅಧಿಸೂಚನೆ ಜಾರಿಗೆ ಬರಲಿದೆ. ಭಾರತ ತಂಡದ ಮಾಜಿ ಕ್ರಿಕೆಟರ್ ಡೇವಿಡ್ ಜಾನ್ಸನ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಖಿನ್ನತೆಗೆ ಒಳಗಾಗಿದ್ದ ಜಾನ್ಸನ್ ಮನೆಯ ಬಾಲ್ಕನಿಯಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಜಾನ್ಸನ್ ನಿಧನಕ್ಕೆ ಅನಿಲ್ ಕುಂಬ್ಳೆ ಕಂಬನಿ ಮಿಡಿದಿದ್ದಾರೆ. ಲೋಕಸಭೆಗೆ ಸ್ಪೀಕರ್ ಆಯ್ಕೆ ಪ್ರಕ್ರಿಯೆವರೆಗೂ ಹಂಗಾಮಿ ಸ್ಪೀಕರ್ ಆಯ್ಕೆಗೆ ರಾಷ್ಟ್ರಪತಿ ಮುರ್ಮು ಅಂಕಿತ ದೊರೆತಿದೆ. ಹಂಗಾಮಿ ಸ್ಪೀಕರ್ ಆಗಿ ಸಂಸದ ಮಹತಾಬ್ ಆಯ್ಕೆಯಾಗಿದ್ದಾರೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಎಟ್ ನೈನ್. ಈಗ ಬಿಗ್ ಸ್ಟೋರಿ ಪ್ರಸಾರ ಆಗುತ್ತೆ, ನೋಡ್ತಾ ಇರಿ News eighteen Kannada.